ಪತ್ರಕರ್ತರಿಗೂ ನಾನು ಸ್ವಾಗತ ಕೋರ್ತಾ, ಮುಖ್ಯವಾಗಿ ಹೇಳ ಬಯಸೋದು ಏನಂದರೆ, ಇವತ್ತು ವಿಶೇಷ ಸಾಮಾನ್ಯ ಸಭೆಯನ್ನು ನಮ್ಮ ಅಧ್ಯಕ್ಷರಾದಂಥ ವೆಂಕಟಸ್ವಾಮಿ ಅವರು ಕರೆದಿದ್ದರು. ಅವರು ನಿನ್ನೆ 18ನೇ ತಾರೀಕು ಸಾಮಾನ್ಯ ಸಭೆ ಕರೆದಿದ್ದರು. ಅವರಿಗೆ ಕಾಲು ಸ್ವಲ್ಪ ಏಟಾಗಿರೋದ್ರಿಂದ ನಿನ್ನೆ ಬ್ಯಾಂಡೇಜ್ ಹಾಕ್ಕೊಂಡು, ಅದು ಡಾಕ್ಟ್ರು ಅಪಾಯಿಂಟ್ಮೆಂಟ್ ಇರೋದ್ರಿಂದ ಆ ಸಭೆನ ಮುಂದೂಡಿದ್ರು. ಮುಂದೂಡಿ ಮತ್ತು 12 ಜನ ನಗರಸಭಾ ಸದಸ್ಯರುಗಳು ಕರೆದಿರುವ ಅವ್ರಿಗೆ ಗೌರವ ಕೊಟ್ಟು ಇವತ್ತು ಅವ್ರಿಗೆ ಬೇಜಾರಾಗ್ದಿರೋ ವಿಶೇಷ ಸಾಮಾನ್ಯ ಸಭೆಯನ್ನು ಇವತ್ತೇ ಕರೆದಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೊಂದು 10-15 ದಿನದಲ್ಲಿ ಮತ್ತೆ ಸಾಮಾನ್ಯ ಸಭೆ ಕರಿತೀನಿ ಅಂತ ಹೇಳಿದ್ದಾರೆ. ಈಗ ಈ ಪ್ರೆಸ್ ಮೀಟು ನಿಮ್ಮ ಎಲ್ರಿಗೂ ತಿಳಿಪಡಿಸೋದೇನೆಂದರೆ, ಮೊಟ್ಟ ಮೊದಲನೇದಾಗಿ ನಿನ್ನೆ ತಾನೇ ಒಬ್ಬ ನಮ್ಮ ಅಪ್ಸರಣ್ಣ ಅವರು ಒಂದು ಪ್ರೆಸ್ ಮೀಟ್ ಕೊಟ್ಟಿದ್ದಾರೆ. ಕಾರ್ಯ ಏನಂದರೆ, ಕಾಮಗಾರಿಗಳು ಒಂದು ಹಾಕಿ ಇನ್ನೊಂದಕ್ಕೆ ಹಾಕಿದ್ದಾರೆ ಅಂತ. ದಯವಿಟ್ಟು ಅದನ್ನು ನಾನು ಪ್ರೆಸ್ ಅವರಿಗೆ ಅದನ್ನು ಕ್ಲಾರಿಟಿಯಾಗಿ ಹೇಳಿ ಬಯಸ್ತೀನಿ. ಇವತ್ತಿಗೆ 13 ಕೋಟಿ 20 ಚಿಲ್ಲರೆ ಲಕ್ಷ ರೂಪಾಯಿಗಳು ಟೆಂಡರ್ ಆಗಿದೆ. ಈಗ ಆಲ್ರೆಡಿ ಕೆಲಸ ನಡೀತಾ ಇದೆ. ಆಮೇಲೆ SC grant 1 ಕೋಟಿ 80, ಸಾರಿ, ST grant 1 ಕೋಟಿ 80 ಲಕ್ಷ ರೂಪಾಯಿ ಶೆಟ್ಗುಣಿ ರೋಡ್ಗಾಗಿದೆ. SC grant 5 ಕೋಟಿ ರೂಪಾಯಿ, ಅದು ಸಹ ಟೆಂಡರ್ ಆಗ್ತಿದೆ. ಅವೆರಡೂ ಸಹ ಇನ್ನೂ ಕೆಲಸ ಆಗಿಲ್ಲ. ಈ 13 ಕೋಟಿ 20 ಲಕ್ಷ ರೂಪಾಯಿನಲ್ಲಿ ಒಂದನ್ನು ಪರಿಗಣಿಸಿ ಮುಂಚೆ ಮೀಟಿಂಗಲ್ಲಿ ಕೂತ್ಕೊಂಡು ಪ್ರತಿ ಮೂರು ವಾರ್ಡ್ಗೆ 1 ಕೋಟಿ ರೂಪಾಯಿ ಥರ ಪೂರ್ತಿ ಆಕ್ಷನ್ ಪ್ಲಾನ್ ಮಾಡಿದ್ದಾರೆ. ಅದರದ್ದು ಆಕ್ಷನ್ ಪ್ಲಾನ್ದು ಪೂರ್ತಿ ಮ್ಯಾಟ್ರ್ ಇದೆ. ಮೂರು, ಒಂದು, ಎರಡು, ಮೂರು 1 ಕೋಟಿ, ನಾಲ್ಕು, ಐದು, ಆರು 1 ಕೋಟಿ, ಈ ಥರ ಈ ಥರ 21, 22, 23 ಈ ಮೂರು ವಾರ್ಡಿಂದ 1 ಕೋಟಿ ರೂಪಾಯಿ ಟೆಂಡರ್ ಆಗಿದೆ. ಆಕ್ಷನ್ ಪ್ಲಾನ್ ಮಾಡಿದ್ದಾರೆ. ಕೆಲಸಗಳು ಬಂದು ಈಗ ನಡೀತಾ ಇದೆ. ಆ 21, 22, 23ನೇ ವಾರ್ಡ್ನ 1 ಕೋಟಿನಲ್ಲಿ ವಾಸವಿ ರಸ್ತೆಗೆ ಅಂದ್ಬಿಟ್ಟು ಇವರು ನಮ್ಮ ಸುಗುಣ ಲಕ್ಷ್ಮೀನಾರಾಯಣ ಕೌನ್ಸಿಲರ್, 21ನೇ ವಾರ್ಡು, ಅವರು ನಮಗೆ ಹೇಳಿದರು. ಹೂವಿನ ವೃತ್ತದಿಂದ ವಾಸವಿ ರಸ್ತೆಯವರೆಗೆ ಮತ್ತು ರಾಘವೇಂದ್ರ ಫೈನಾನ್ಸಿಂದ ಅಶ್ವತ್ಥ ಕಟ್ಟೆಯವರೆಗೆ ಹಾಗೂ ಫ್ಲೋರ್ ಮಿಲ್ ಕೃಷ್ಣಪ್ಪ ಮನೆಯಿಂದ ಮುತ್ತೂರು ಬೀದಿವರೆಗೆ, ಅಶ್ವತ್ಥ ಕಟ್ಟೆಯಿಂದ ಮುನೇಶ್ವರ ಸ್ವಾಮಿ ದೇವಸ್ಥಾನದವರೆಗೆ, ಅಶೋಕ ರಸ್ತೆಯಿಂದ ಹಿಡಿದು ರಾಘವೇಂದ್ರ ಸ್ವಾಮಿ ದೇವಸ್ಥಾನದವರೆಗೆ ಅಂದ್ಬಿಟ್ಟು ಇಷ್ಟು ವರ್ಕುಗಳು ಕೊಟ್ಟಿದ್ದಾರೆ. ಇಷ್ಟು ವರ್ಕುಗಳು ಬಂದು ಅದು ಆಸ್ಫಾಲ್ಟ್ ರೋಡ್ ಬಂದು 734 ಮೀಟರ್ ಆಗುತ್ತೆ. ನಾವು ನಮ್ಮ ವಾರ್ಡಲ್ಲಿ ಕೆಲಸ ಆಗೋದಿಕ್ಕೆ ಅಂತ ಹೇಳಿರ್ತೀವಿ. ಆದರೆ ಅಲ್ಲಿ ಅಮೌಂಟ್ ನೋಡಿಕೊಂಡು ಇಂಜಿನಿಯರ್ ಸಾಹೇಬ್ರಾಗ್ಬೋದು, DC ಸಾಹೇಬ್ರಾಗ್ಬೋದು, ಆ ಅಮೌಂಟ್ ನೋಡಿಕೊಂಡು ಅವರು ಅದಕ್ಕೆ ಕೇಟಾಯಿಸಿರ್ತಾರೆ. ಈಗ ನಿನ್ನೆ ಅಪ್ಸರ್ ಅವ್ರು ಹೇಳಿರೋದು ವಾಸವಿ ರೋಡಲ್ಲಿ ನಗರೋತ್ಥಾನದಲ್ಲಿ ಕೆಲಸ ಇದ್ದು ಮತ್ತೆ SSC grant 15 ಫೈನಾನ್ಸಲ್ಲಿ ಹಾಕಿದ್ದಾರೆ ಅಂತ. ಯಾವುದೇ ಕಾರಣಕ್ಕೂ ಇದು ತಪ್ಪು ಮಾಹಿತಿ. ಯಾಕಂದ್ರೆ ಇದರಲ್ಲಿ ಕಂಪ್ಲೀಟ್ ಇದೆ. ಎಸ್ ಅಶೋಕ ರಸ್ತೆಯಿಂದ ಹಿಡಿದು ವಾಸವಿ ಸ್ಕೂಲ್ವರೆಗೂ 434 ಮೀಟ್ರು ಇದರಲ್ಲಿ ಆಸ್ಪೆಕ್ಟ್ ರೋಡ್ ಕೊಟ್ಟಿದ್ದಾರೆ. 3.5 ಮೀಟರ್ ಅಗಲ ಕೊಟ್ಟಿದ್ದಾರೆ. 3.5 ಮೀಟರ್ ಅಂದ್ರೆ ಇಂಚು ಮಿಂಚು 11 ಅಡಿ ಸಮಥಿಂಗ್ ಬರ್ತದೆ. ವಾಸವಿ ಸ್ಕೂಲ್ ಮುಂದಾಗಡೆ ಇವತ್ತು 24ರಿಂದ 25 ಅಡಿ ಇದೆ. ಮೇಲ್ಗಡೆ ಬಂದಾಗ ಆವರೇಜ್ ಆಗಿ 18ರಿಂದ 19 ಇದೆ. ಯಾವುದೇ ಡ್ರೈನೇಜ್ ಇಲ್ಲ, ಯಾವುದೇ ಪೈಪ್ ಲೈನ್ ಕೊಟ್ಟಿಲ್ಲ, ಯಾವುದೇ UGD ಕೊಟ್ಟಿಲ್ಲ. ಹಾಗಾಗಿ ಅವರು ಆ ವಾರ್ಡಲ್ಲಿ 33 ಲಕ್ಷ ರೂಪಾಯಿಗೆ ವಾಸವಿ ರಸ್ತೆ ಒಂದು ಮಾಡಿದ್ರೆ, ಒಳಗಡೆ ಇರುವಂತಹ ರಾಘವೇಂದ್ರ ಫೈನಾನ್ಸ್ ಇಂದ ಮುತ್ತೂರು, ಸಾರಿ, ಮುತ್ತೂರು ಬೀದಿ ಮುಖಾಂತರ ರಾಘವೇಂದ್ರ ಸ್ವಾಮಿ ಮಠ, ಶಂಕರ ಮಠ ಹಿಡಿದು ಅಶ್ವತ್ಥಕಟ್ಟೆಯವರೆಗೆ ಸುಮಾರು 350 ಮೀಟರ್ಗಳಷ್ಟು ರಸ್ತೆ ಇದೆ, ಪೂರ್ತಿ ಹದಗೆಟ್ಟಿದೆ. ಅದಕ್ಕೂ ರಸ್ತೆಗೆ ಹಾಕೊಂಡಿದ್ದಾರೆ. ನಾವು ಆ ನಗರಸಭಾ ಸದಸ್ಯರನ್ನ ಮಾತಾಡಿ ಅವ್ರು ಕೊಟ್ಟಿರೋದನ್ನ DPR ಮಾಡಿರೋದು, ಟೆಂಡರ್ ಮಾಡಿರೋದು ಎಲ್ಲ ಆ ರಸ್ತೆಗೆ. ಆ ರಸ್ತೆ ಇನ್ನೂ ಕೆಲಸ ಆಗಿಲ್ಲ, ಡ್ರೈನ್ ಮಾತ್ರ ಮಾಡಿದ್ದಾರೆ, ಆದ್ರೆ ರಸ್ತೆ ಆಗಿಲ್ಲ. ಈ ಮುಂದಿನ ದಿನಗಳಲ್ಲಿ ಕಾಂಟ್ರಾಕ್ಟರ್ಸ್ ಆ ಕೆಲಸ ಮಾಡ್ತಾರೆ. ನಮಗೆ ಇವರು ತಪ್ಪು ಮಾಹಿತಿಗಳು ಕೊಡ್ತಾರೆ. ವಾಸವಿ ರಸ್ತೆನಲ್ಲಿ 36 ಲಕ್ಷ ರೂಪಾಯಿಗೆ ಒಂದು ಪೂರ್ತಿ ಕೆಲಸ ಇದು ರೋಡ್ ಕಿತ್ತು ಎರಡೂ ಕಡೆ you drain ಮಾಡಿ ಪೈಪ್ ಲೈನು UGD ಹಾಕಿ ಮತ್ತೆ 61 ಲಕ್ಷ ರೂಪಾಯಿಗೆ ಕಾಂಕ್ರೀಟ್ ಮಾಡೋದು ಅಂತ 434 ಮೀಟರ್, 400, ಸಾರಿ, 338 ಮೀಟ್ರು ಅಗಲ ಬಂದು 4.5 ಮೀಟರ್ಗೆ ಟೆಂಡರ್ ಆಗಿರೋದು. ಇದಕ್ಕೆ ಬೇರೆ ಬೇರೆಯವರೆಲ್ಲ ತಪ್ಪು ಮಾಹಿತಿ, ದಯವಿಟ್ಟು ಇದನ್ನ ನೀವು ಅದನ್ನ ಡಾಕ್ಯುಮೆಂಟ್ ಸಮೇತ ಕೊಡ್ತೀನಿ. ಆಮೇಲೆ ಆ ನಗರೋತ್ಥಾನದಲ್ಲಿ ಹಾಕಿರುವಂತ 434 ಆಸ್ಫಾಲ್ಟ್ ರೋಡ್ ಬಂದು ನಾವು 360 ಮೀಟ್ರು ರಾಘವೇಂದ್ರ ಫೈನಾನ್ಸ್ ಇಂದ ಹಿಡಿದು ಅಶ್ವತ್ಥ ಕಟ್ಟೆಯವರೆಗೆ, ಇನ್ನ 100 ಮೀಟರ್ ಏನ್ ಇದೆಯೋ ಇಲ್ಲಿ 338 ಮೀಟರ್ ಪ್ಲಸ್ ಸಂತೆ ಮೈದಾನದ ಹತ್ರಕ್ಕೆ ಮಧ್ಯದಲ್ಲಿ ಇರುವಂತ 100 ಮೀಟರ್ನ ಆಸ್ಫಾಲ್ಟ್ ರೋಡ್ ಮಾಡೋದು ಅಂತ ಇಟ್ಟಿದ್ದಾರೆ. ಇದಕ್ಕೆ ಅವ್ರು ಪೂರ್ತಿ ಮಾಹಿತಿ ಇಲ್ಲ. ಅವ್ರಿಗೆ ಮಾಹಿತಿ ಇಲ್ದಿರ ಪೇಪರ್ ಎತ್ಕೊಂಡು ಏನಂದ್ರೆ ಅದು ಹೇಳ್ತಾ ಇದ್ದಾರೆ. ಇದು ಒಂದು ಮುಖ್ಯವಾದ ವಿಚಾರ. ಎರಡನೇದಾಗಿ, ನಗರದಲ್ಲಿ ಕೆಲಸ ಆಗಿಲ್ಲ, ಕೆಲಸ ಆಗಿಲ್ಲ, ಕೆಲಸ ಆಗಿಲ್ಲ ಅಂತ ಪ್ರತಿಯೊಬ್ಬರು ಹೇಳ್ತಾ ಇದ್ದಾರೆ. ಇವತ್ತಿನ ದಿನ ಹೇಳ್ತಾ ಇದ್ದೀನಿ, ನಗರೋತ್ಥಾನದಲ್ಲಿ 13 ಕೋಟಿ 20 ಲಕ್ಷ ರೂಪಾಯಿ ಟೆಂಡರ್ ಆಗಿ ಆಲ್ರೆಡಿ ಸುಮಾರು 10 ವಾರ್ಡ್ಗಳಲ್ಲಿ ಕೆಲಸ ನಡೀತಿದೆ. ನಮ್ಮದೇ ಶಾಸಕರು ಸುಮಾರು ಸ್ವಂತ ಖರ್ಚಿಂದ 50 ಲಕ್ಷ ರೂಪಾಯಿ ಪ್ರತಿ ವಾರ್ಡಲ್ಲಿ ಲೈಟ್ಗಳು ಹಾಕ್ಸ್ಕೊಂಡಿದ್ದಾರೆ. ಸುಮಾರು 1 ಕೋಟಿ ರೂಪಾಯಿವರೆಗೂ ಅವರೇ ಸ್ವಂತ ಖರ್ಚು ಮಾಡಿ ನಗರದಲ್ಲೆಲ್ಲ ಸ್ವಚ್ಛತೆ ಮಾಡಿದ್ದಾರೆ. ಮತ್ತೆ ಆ ಬ್ರಿಡ್ಜ್ ಕೆಳಗಡೆ ಎಲ್ಲ ರೋಡ್ ಹೋಗಿದೆ, ಅದೋಗಿದೆ ಅಂತ ಸ್ವಂತ ಖರ್ಚಿಂದ ಹಾಕಿ ಕೆಲಸ ನಡೀತಿದೆ. ಈಗ 15 ಫೈನಾನ್ಸ್ ಆಗ್ಬೋದು, SFC grant ಆಗ್ಬೋದು, ಪ್ರತಿಯೊಂದು ಆ ಕಾಲಕ್ಕೆ ತಗ್ಗಟ್ಟಾಗಿ ಮಾಡಿ ಕೆಲಸ ಮಾಡ್ತಾ ಇದೀವಿ. ಈಗ ಇನ್ನೂ ಒಂದು ಮುಖ್ಯವಾದ ವಿಚಾರ ಹೇಳ್ತಾ ಇದೀವಿ. ಸಂತೆನಲ್ಲಿ ಹೈಟೆಕ್ ಸಂತೆ ಮಾಡಬೇಕು ಅಂತ 5 ಕೋಟಿ ರೂಪಾಯಿ ಸಂತೆನ ಇವಾಗ DPR ನಡೀತಾ ಇದೆ, ಅಲ್ಲೂ ಆಕ್ಷನ್ ಪ್ಲಾನ್ ಮಾಡ್ತಾ ಇದ್ದಾರೆ. ಮತ್ತು 2 ಕೋಟಿ ರೂಪಾಯಿ ಈಗ ಆಲ್ರೆಡಿ ಟೆಂಡರ್ ಶುರುವಾಗಿದೆ. ಪಾರ್ಕ್ ಅಲ್ಲಿ 2 ಕೋಟಿ ರೂಪಾಯಿಗೆ ಟೆಂಡರ್ ಇವಾಗ ಶುರುವಾಗಿದೆ. ಈ ಒಂದು ವಾರದಲ್ಲಿ ಟೆಂಡರ್ ಶುರುವಾಗಿ ಶಿಡ್ಲಘಟ್ಟದಲ್ಲಿರೋ ಪಾರ್ಕ್ಗಳೆಲ್ಲ ಇಂಪ್ರೂವ್ ಮಾಡಬೇಕು ಅಂತ. ಮತ್ತೆ ಕೆರೆ, ಅಮ್ಮನ ಕೆರೆ ಮತ್ತು ಇಲ್ಲಿರುವಂತ ಕೆರೆನಲ್ಲಿ 7 ಕೋಟಿ ರೂಪಾಯಿ ಹಣವನ್ನು ಇದೇ ನಮ್ಮ ಶಾಸಕರು ತಂದು ಎಲ್ಲ ಅದನ್ನ ಗುಡ್ಡೆ ಮಾಡಿ ಕಂಪ್ಲೀಟ್ ಅಲ್ಲಿ ಪಾರ್ಕ್ ತರ ಮಾಡಿ ಅದನ್ನು ಇದು ಡೆವಲಪ್ಮೆಂಟ್ ಮಾಡಬೇಕು ಅಂತ 7 ಕೋಟಿ ಅಮೌಂಟ್ ತಂದಿದ್ದಾರೆ. ಒಂದು ನಗರಕ್ಕೆ ಇಷ್ಟೊಂದು ಅಮೌಂಟ್ ತರ್ತಾ ಇದ್ದಾರೆ, ಮತ್ತೆ ಕೆಲಸ ಆಗಿಲ್ಲ ಅಂತ ಇದ್ದಾರೆ. ಮತ್ತು 71 ಕೋಟಿ ರೂಪಾಯಿ ಪೂರ್ತಿ UGD ಅನ್ನ ಶಿಡ್ಲಘಟ್ಟದಲ್ಲಿ 1ನೇ ವಾರ್ಡಿಂದ 31 ವಾರ್ಡ್ಗಳಿಗೂ ಮೈನ್ ಲೈನ್ ಮತ್ತು UGDಗೆ ತಂದಿದ್ದಾರೆ. ಅದು ಎರಡು ಹಂತದಲ್ಲಿ ತಂದಿದ್ದಾರೆ. ಒಂದು ಹಂತದಲ್ಲಿ ಆಲ್ರೆಡಿ 38 ಕೋಟಿ ರೂಪಾಯಿ ಟೆಂಡರ್ ಆಗಿದೆ. ಇನ್ನು 40 ಕೋಟಿ ಎರಡನೇ ಫೇಸಲ್ಲಿ ಆಗುತ್ತೆ. ಆ 38 ಕೋಟಿ ಟೆಂಡರ್ ಆಗಿದ ತಕ್ಷಣ ಇನ್ನೊಂದು ತಿಂಗಳು 2 ತಿಂಗಳಲ್ಲಿ ಕಾಮಗಾರಿ ಶುರುವಾಗಲಿದೆ. ಇಷ್ಟು ಕೆಲಸಗಳು ಅಭಿವೃದ್ಧಿ ನಡೀತಾ ಇದೆ. ಇದಕ್ಕೆ ಪ್ರತಿಯೊಬ್ಬರು ಎಲ್ಲ ಕಣ್ಣು ಮುಂದೆ ನೋಡ್ತಾ ಇದ್ದೀರಾ, ಪ್ರತಿಯೊಂದು ಅಭಿವೃದ್ಧಿ ನಡೀತಿದೆ. ಇನ್ನೊಂದು 6 ತಿಂಗಳು ವರ್ಷದಲ್ಲಿ ಏನ್ ಅಭಿವೃದ್ಧಿ ಮಾಡಬೇಕು ಮಾಡ್ತಾರೆ. ಆಮೇಲೆ ರಾಮಸಮುದ್ರದ್ದು ಅಲ್ಲಿಂದ ಪೈಪ್ ಲೈನು ಶಾಶ್ವತವಾಗಿ ಶಿಡ್ಲಘಟ್ಟಕ್ಕೆ ಪ್ರತಿ ಮನೆಗೆ ಪ್ರತಿದಿನ ನೀರು ಕೊಡಬೇಕು ಅಂತ ಸುಮಾರು 178 ಕೋಟಿ ಅನುದಾನವನ್ನು ಅವ್ರು ಕೇಳಿದ್ದಾರೆ. ಅದು ಸಹ ಇದು ಟೆಂಡರ್ ಪ್ರೋಸೆಸ್ ಅಲ್ಲಿದೆ, ಕೆಲಸ ನಡೀತಾ ಇದೆ. ಅದಕ್ಕೂ ಸಹ ವಾಟರ್ ಲೈನ್ ಮಾಡಬೇಕು ಅಂತ ಬರ್ತಿದೆ. ಸುಮ್ಮನೆ ಬಾಯಿ ಮಾತಲ್ಲಿ ಹೇಳ್ತಾರೆ ಕೆಲವರು. ಆಮೇಲೆ ಅದ್ರದ್ದು ಸಮೇತ ವಾಟರ್ದು ಪೂರ್ತಿ ಹೇಳ್ತಾ ಇದ್ದಾರೆ ಕೆಲಸ ಆಗ್ತಿಲ್ಲ ಅಂತ. ಇದು ಕೆಲಸ ಅಲ್ವಾ? ಇದು ಕೆಲಸ ಆಗ್ತಿದೆ. ಆಮೇಲೆ ಅಲ್ಪಸಂಖ್ಯಾತರ ಮೋರ್ಚಾದಲ್ಲಿ ಅನುದಾನ ತಂದಿದ್ದಾರೆ. ಜಂಗಮ್ ಕೋಟೆನಲ್ಲಿ 5 ಕೋಟಿ ರೂಪಾಯಿ ಹಣ ಆಲ್ರೆಡಿ ಕೆಲಸ ಮುಗಿದಿದೆ. ಇದೇ ಅಪ್ಸರಣ್ಣವ್ರ ವಾರ್ಡು ಮತ್ತು ಸೆಮಿ ಅಣ್ಣವ್ರ ವಾರ್ಡಲ್ಲಿ ಆ ಒಂದೇ ವಾರ್ಡಲ್ಲಿ 1 ಕೋಟಿ ರೂಪಾಯಿ ಹಣಗೆ ಡಾಂಬರೀಕರಣ ಅಂದ್ರೆ ಆಸ್ಪಾಟ್ ರೋಡ್ ಆಗಿ ಆಗ್ಲೇ 7-8 ತಿಂಗಳಾಯ್ತು, ಅದನ್ನು ಮುಗಿಸಿದ್ದಾರೆ. ಆಮೇಲೆ ಬೈಪಾಸ್ ಅಲ್ಲಿ ಪೂರ್ತಿ ಹದಗೆಟ್ಟಿತ್ತು. ಬೈಪಾಸ್ ಅಲ್ಲಿ ಬಸ್ ಸ್ಟ್ಯಾಂಡ್ ಇಂದ ಹಿಡಿದು ಇದು ರೈಲ್ವೆ ಬ್ರಿಡ್ಜ್ ವರೆಗೂ ಪೂರ್ತಿ ಆಸ್ಪಾಟ್ ರೋಡ್ ಅನ್ನು ಮಾಡಿದ್ದಾರೆ. ಎಲ್ಲ ಕಾಮಗಾರಿಗಳನ್ನು ಈ 1.5-2 ವರ್ಷದಲ್ಲಿ ಇವೆಲ್ಲ ನಡೀತಾ ಇರೋದು ಎಲ್ಲ ಕಣ್ಮುಂದೆ ಇದೆ. ಅದಕ್ಕೆ ಬೇರೆಯವ್ರಿಗೆಲ್ಲ ಇದ್ರ ಬಗ್ಗೆ ಎಲ್ಲ ನೋಡಿದ್ದಾರೆ, ಅವ್ರಿಗೂ ಗೊತ್ತಿದೆ. ಆದ್ರೂ ಸಹ ಅವ್ರಿಗೆ ಹೊಟ್ಟೆನಲ್ಲಿ ಜಲಸಿಯಾಗಿ ಹೇಳ್ಕೊಳಕ್ಕಾಗ್ದಿರೋ ಕೆಲ್ಸಗಳಾಗ್ತಾ ಇಲ್ಲ, ಕೆಲ್ಸಗಳಾಗ್ತಾ ಇಲ್ಲ ಅಂತ ಇದ್ದಾರೆ. ನಾವು ಇಲ್ಲಿ 13 ವರ್ಷದಿಂದ ಇದ್ದೀವಿ. ಇದೇ 5 ವರ್ಷದಿಂದ ಏನೇನ್ ಕೆಲಸ ಆಗಿದೆ ಅಂತ ಒಂದು REPORT ಕೊಡಿ ವಿತ್ ಪೇಪರ್. ನಾನು ಹೇಳ್ತಾ ಇರೋದು ಪೂರ್ತಿ ವಿತ್ ಪೇಪರ್ REPORT. ಏನು ಎಲ್ಲ ಡಾಕ್ಯುಮೆಂಟು ನಮ್ಮ ಹತ್ರ ಇದೆ. ಇಷ್ಟು ಕೆಲಸಗಳು ನಿಮ್ಗೂ ಗೊತ್ತಿದೆ. ಇವಾಗ ನಗರೋತ್ಥಾನ ಕೆಲಸ ನಡೀತಿರೋದು, ರಾಮ ಸಮುದ್ರದ್ದು ಎಸ್ಟಿಮೇಷನ್ ಆಗ್ತಾ ಇರೋದು, 71 ಕೋಟಿ ರೂಪಾಯಿ ಇವಾಗ ಇದು UGD ಆಗ್ತಿರೋದು, ಮತ್ತೆ ಅಲ್ಪಸಂಖ್ಯಾತರ ಇದರಲ್ಲಿ ಕೆಲಸ ನಡೀತಾ ಇರೋದು, ಎಲ್ಲಾನು ಕೆಲಸಗಳು ನಡೀತಿದೆ. ದಯವಿಟ್ಟು ಬೇರೆ ಯಾರನ್ನು ಕೆಲಸ ನಡೆಯುವಾಗ ಇನ್ನೂ ಸ್ವಲ್ಪ ಪ್ರಶಂಸೆ ಕೊಟ್ಟು ಇನ್ನೂ ಚೆನ್ನಾಗಿ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೇಕು ಹೊರತು ತಪ್ಪು ಮಾಹಿತಿಗಳು ಕೊಡಬೇಡ್ರಿ. ಮೀಟಿಂಗ್ ಅಲ್ಲಿ ಕೂತ್ಕೊಂತಾರೆ ಸುಮ್ಮನೆ. ಮೀಟಿಂಗ್ ಅಲ್ಲಿ ಇವತ್ತು ನಡೆದಿರುವಂತ ಮೀಟಿಂಗ್ ಅಲ್ಲಿ 100 ರೂಪಾಯಿ ಕೆಲಸ ಮಾಡೋ ಅವರು ಏನು ಮಾತಾಡಿಲ್ಲ. ಏನು ಬಂದ್ರೆ ಏನೇನೋ ಬಾಯಿಗೆ ಬಂದಂಗೆ ಸುಮ್ಮನೆ ಏನೋ ಒಂದು ಹದಗೆಡಿಸ್ಬೇಕು. ನಮ್ಮ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಕೂತಿದ್ದಾರೆ, ಮಾತಾಡಿದ್ರೆ ನೀವೇನಕ್ಕೆ ಬಂದ್ರೆ ಉಪಾಧ್ಯಕ್ಷರು ಮಾಡ್ತಾರೆ ಅಂತಾರೆ. ಅಧ್ಯಕ್ಷರನ್ನು ಕೂಡ್ಸಿರೋದು ಅಧ್ಯಕ್ಷರು ಇಲ್ದಿರೋ ಸಂದರ್ಭದಲ್ಲಿ ಅವ್ರ ಕೈಲಿ ಆಗ್ಲಿಲ್ಲ ಅಂದ್ರೆ ಅವರೇ ಕೊಡ್ತಾರೆ. ಅವ್ರನ್ನ ಒಬ್ಬ ನಗರಸಭಾ ಸದಸ್ಯರು ನೀವು ಬೇಡ ಇನ್ನೊಬ್ರು ಮಾಡ್ತೀರಿ ಅಂತ ಅಗೌರವ ತರುವಂತ ಮಾತುಗಳು ಮಾತಾಡ್ತಾರೆ. ಹಾಗಾಗಿ ಇವತ್ತು ಅವರು ವಿಶೇಷ ಸಾಮಾನ್ಯ ಸಭೆಯಲ್ಲಿ ತುರ್ತಾಗಿ ಪಾರ್ಕು ಮತ್ತು ಅವರವರ ವಾರ್ಡಿನ ಸಮಸ್ಯೆಗಳು ಮತ್ತು ಇದು SFC grant ಮತ್ತು 15 ಫೈನಾನ್ಸ್ ಅನ್ನ ಮಾಡೋದಕ್ಕೆ ಹೇಳಿದ್ದಾರೆ. ಈ ಮೂರಕ್ಕೂ ಪಾರ್ಕ್ ಆಲ್ರೆಡಿ ಮೇಡಮ್, ಇವಾಗ ನಮ್ಮ ಅಮೃತ ಮೇಡಮ್ ಅವರು ಹೊಸದಾಗಿ ಬಂದಿದ್ದಾರೆ. ಅವರು ಆಲ್ರೆಡಿ ಪಾರ್ಕ್ಗಳನ್ನು ಕ್ಲೀನ್ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಎರಡನೇದಾಗಿ ಅವ್ರವ್ರ ವಾರ್ಡ್ಗೆ ವಿಸಿಟಿಂಗ್ ಕೊಡ್ತಾ ಇದ್ದಾರೆ. ಮೂರನೇದಾಗಿ ಈಗ action plan 15 finance SFC grant ಅಲ್ಲಿ ಎಲ್ಲರ ಒಮ್ಮತದ ಮೇಲೆಗೆ ನಗರಸಭಾ ಬಿಲ್ಡಿಂಗ್ ಸುಮಾರು ವರ್ಷಗಳಿಂದ ನೆನಗುಂದಿತ್ತು, ಅದನ್ನು ಅತಿ ಬೇಗನೆ ಅದನ್ನು ಮುಗಿಸ್ತಾ ಇದ್ದಾರೆ. ಅದಕ್ಕೆ ಒಂದು ಮುಕ್ಕಾಲು ಭಾಗದಷ್ಟು ಹಣವನ್ನು ಅದಕ್ಕೆ ಹಾಕಿ, ಇನ್ನು ಮಿಕ್ಕಿದ್ದ ಸಣ್ಣ ಬಣ್ಣ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಕಮಿಷನರ್ ಸಾಹೇಬರು ಮತ್ತು ಗಣ್ಯ ಕೆಲವರು ದೊಡ್ಡ ಸೀನಿಯರ್ ಮೋಸ್ಟ್ ಕೌನ್ಸಿಲರ್ಗಳೆಲ್ಲ ಸೇರ್ಬಿಟ್ಟು ಎಲ್ಲಿ ತುಂಬಾ ಹದಗೆಟ್ಟಿದೆಯೋ ಅಂತವ್ರಿಗೆ ಸಣ್ಣ ಬಣ್ಣ ಅಮೌಂಟ್ ಇದನ್ನು ಹಾಕಿ, ಮುಂದಿನ ಯಾವ್ದಾದ್ರು ಡೆವಲಪ್ಮೆಂಟ್ ಇದ್ರೆ ಸರ್ಕಾರಕ್ಕೆ ಹೋಗಿ ಅಲ್ಲಿಂದ ತಂದು ಮುಂದಿನ ಡೆವಲಪ್ಮೆಂಟ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಇವಾಗ ಇಷ್ಟು ಪ್ರೆಸ್ ಮೀಟ್ ಅಲ್ಲಿ ಕೊಡೋದಕ್ಕೆ ಒಂದೇ ಕಾರಣ, ದಯವಿಟ್ಟು ಆಪೋಸಿಟ್ ಅವರು ಬಾಯಿಗೆ ಬಂದಂಗೆ ಏನು ಬಂದ್ರೆ ಅದು ಕೆಲಸ ಆಗಿಲ್ಲ, ಕಾರ್ಯ ಆಗಿಲ್ಲ, ಇನ್ನೊಂದಾಗಿಲ್ಲ ಅಂತ. ಅವ್ರಿಗೆ ಏನಾಗಿದೆ ಅಂದ್ರೆ ಹಿಂದಿನ ವರ್ಷಗಳಲ್ಲಿ ಆಗದೆ ಇರೋ ಕೆಲಸ ಇವತ್ತು ಹೇಳ್ತಾ ಇದ್ದಾರೆ. ಆದ್ರೆ 2 ವರ್ಷದಿಂದ ಎಲ್ಲಾ ಕಡೆ ಕೆಲಸ ಆಗ್ತಿದೆ, ಪ್ರತಿಯೊಬ್ರು ನಿಮ್ಮ ಕಣ್ಮುಂದೆ ಕಾಣಿಸ್ತಾ ಇದೆ. ಈಗ ನಮ್ಮ ಅಧ್ಯಕ್ಷರು ಕೂತ್ಕೊಂಡ್ಮೇಲೆ, ಶಾಸಕರು ಕೂತ್ಕೊಂಡ್ಮೇಲೆ ಇಷ್ಟು ಕೆಲಸಗಳು ನಾನು ಕೊಟ್ಟಿರೋದು ನಿಮ್ಮ ಕಣ್ಣು ಮುಂದೆ. ಯಾವ್ದಾದ್ರು ತಪ್ಪಿದ್ದಲ್ಲಿ ನೀವು ಹೇಳಿದ್ರೆ ನಾವು ಉತ್ತರ ಕೊಡಕ್ ಸಹಜವಾಗಿರ್ತೀವಿ. ಇಲ್ಲ ಅಂದ್ರೆ ಎದುರು ಬದ್ರು ಕೂತ್ಕೊಳ್ರಿ, ಜನಸಾಮಾನ್ಯರ ಮುಂದೆನೆ ಕೂತ್ಕೊಳ್ಳೋಣ. ಯಾವ್ಯಾವ ವಾರ್ಡಲ್ಲಿ ಎಲ್ಲೆಲ್ಲಿ ಕೆಲಸ ಆಗ್ತಿದೆ. ಅವರೇ ಹೇಳಿದ್ರು, ಅಫ್ಸರ್ ಅವರೇ, ನಮ್ಮ ಇದು ಕೆಲಸಗಳು ನಡೀತಿಲ್ಲ ಅಂತ. ಅವ್ರದೇ ವಾರ್ಡಲ್ಲಿ 1 ಕೋಟಿ ರೂಪಾಯಿ ಯಾವ ಪಾರ್ಟಿ ಅಂತ ನೋಡ್ದಿರಾ? 18 ಇವತ್ತು ಇದೆ 80 ಫೀಟ್ ರೋಡ್ ಅಲ್ಲಿ 80 ಅಡಿ ರಸ್ತೆ ತಾನೇ ಅದು? 40 ಅಡಿ ಅಲ್ಲ ಅಲ್ಲ ಅಲ್ಲ, 80 ಫೀಟ್ ರೋಡ್. ಆ ರಸ್ತೆನಲ್ಲಿ ಅದು ಇಬ್ಬರಿಗೆ ಸಂಬಂಧಪಟ್ಟಿರೋದು. ಒಂದು 19ನೇ ವಾರ್ಡ್, ಒಂದು 18ನೇ ವಾರ್ಡ್. 1 ಕೋಟಿ ರೂಪಾಯಿ ಆಸ್ಫಾಲ್ಟ್ ರೋಡ್ ಹಾಕಿದ್ದಾರೆ. ಇನ್ನ ಬೇರೆ ಕೌನ್ಸಿಲರ್ಸ್ ಯಾರಿಗೂ ಇಲ್ಲ. ಅಷ್ಟು ಕೊಟ್ಟಿದ್ರು ಸಹ ಮತ್ತೆ ಅವರು ಕೆಲಸಗಳಾಗ್ತಾ ಇಲ್ಲ ಅಂತ ತಪ್ಪು ಮಾಹಿತಿ ಕೊಡ್ತಾ ಇದ್ದಾರೆ ನಿಮ್ಗೆ. ದಯವಿಟ್ಟು ಪೇಪರ್ ಅವ್ರಿಗೆ, ಪ್ರತಿಯೊಬ್ಬರಿಗೂ, ನಮ್ಮ ಮೀಡಿಯಾ ಬಂದವ್ರಿಗೆ ಹೇಳೋದೇನಂದ್ರೆ, ಇದು ಸತ್ಯವಾದ ವಿಚಾರ, ಕೆಲಸಗಳು ನಡೀತಾ ಇದೆ. ಇನ್ನು ಮುಂದೇನೂ ಅದೇ ತರ ಕೆಲಸಗಳು. ನಮ್ಮ ಶಾಸಕರು ಇವತ್ತಿನ ದಿನ, ನಾಳೆ ಇಲ್ಲ ನಾಳೆದ್ದು ಡೆಲ್ಲಿಗೆ ಹೋಗ್ತಿದ್ದಾರೆ. ಇನ್ನೂ ಮುಖ್ಯವಾಗಿ ಬೇರೆ ತರ ಫಂಡ್ ತರಬೇಕು ಅಂತ ನಗರಕ್ಕೆ ಸುಮಾರು ಅದನ್ನು ಸಹ 15ರಿಂದ 20 ಕೋಟಿ ಏನ್ ಫಂಡ್ ಅಂತ ಅವ್ರು ಹೇಳಲ್ಲ, ಅದನ್ನು ತಂದು ಮುಂದಿನ ದಿನಗಳಲ್ಲಿ ಇನ್ನೆಲ್ಲ 1ರಿಂದ 2 ತಿಂಗಳಲ್ಲಿ ಆ ಫಂಡ್ ತಂದು ನಗರನ ಇಂಪ್ರೂವ್ ಮಾಡಬೇಕು ಅಂತ ಅವರು ತುಂಬಾ ಇಂಟ್ರೆಸ್ಟ್ ಆಗಿದ್ದಾರೆ. ಅವ್ರಿಗೆಲ್ಲ ನಾವು ಸಾಥ್ ಕೊಡ್ತಾ ನಾನು ಎರಡು ಮಾತು ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತ ಎಲ್ರಿಗೂ ವಂದನೆ ಹೇಳ್ತೀನಿ.